ಇವತ್ತು December 2024 Spardha Vijetha ಮ್ಯಾಗಝಿನ್ನ ಬ್ರೀಫ್ ನೋಡೋಣ. ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ 2023ರನ್ನ ಡೇನಿಯಲ್ ಬ್ಯಾರನ್ ಬೋಯಿಮ್ ಮತ್ತೆ ಅಲಿ ಅಬು ಅವದ್ ಅವರಿಗೆ ನೀಡಲಾಗಿದೆ. ಸೊ ಯಾಕಪ್ಪ ಅಂದ್ರೆ ಇಸ್ರೇಲ್ ಮತ್ತೆ ಪ್ಯಾಲೆಸ್ತೇನ್ ನಡುವಿನ ಸಾಮರಸ್ಯಕ್ಕಾಗಿ ಶ್ರಮಿಸಿದ್ದಕ್ಕೆ ನೀಡಲಾಗಿದೆ. ಹೆಸರು ಡಿಫರೆಂಟ್ ಆಗಿದೆ, ಸ್ವಲ್ಪ ನೆನಪಲ್ಲಿಟ್ಕೊಳ್ಳಿ, ಕೇಳ್ತಾ ಇರ್ತಾನೆ. ಇನ್ನು 2024ನೇ ಸಾಲಿನ ಬೂಕರ್ ಸಾಹಿತ್ಯ ಪ್ರಶಸ್ತಿ ಬಂದ್ಬಿಟ್ಟು ಬ್ರಿಟನ್ ಲೇಖಕಿ ಸಮಂತಾ ಹಾರ್ವೆ ಅವರ ಆರ್ಬಿಟಲ್ ಕಾದಂಬರಿಗೆ ಬಂದಿದೆ. ಸೊ ಆಮೇಲೆ ನೋಡಿ, ಅದನ್ನ ಬೋಲ್ಡ್ ಮಾಡಿದ್ದೀನಿ. ಸೊ ಇಂಪಾರ್ಟೆಂಟ್ ಕೀವರ್ಡ್ಸ್ನ ಅದನ್ನ ನೋಡ್ತಾ ಇದ್ರೆ ನಿಮ್ಗೆ ಈಸಿಯಾಗಿ ಎಲ್ಲ ಎಕ್ಸಾಮಲ್ಲಿ ಜ್ಞಾಪಕ ಬರುತ್ತೆ. ಸೊ ಅದಕ್ಕೆ ನೀಟಾಗಿ ಕಾನ್ಸಂಟ್ರೇಟ್ ಮಾಡಿ, ಮ್ಯಾಕ್ಸಿಮಮ್ ಒಂದು 5 to 10 minutes ಅಷ್ಟೇ. ನೆಕ್ಸ್ಟ್ ಹವಾಮಾನ ಬದಲಾವಣೆ ಸಮ್ಮೇಳನ COP 29 2024 2024ರಲ್ಲಿ ಎಲ್ಲಿ ನಡೀತು? ಸೊ ಅಜರ್ಬೈಜಾನ್ನ ಬಾಕುವಿನಲ್ಲಿ ಇತ್ತೀಚೆಗೆ ನಡೀತು. ಸೊ ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಂಗೆ ಕಾಪ್ ಸಮ್ಮೇಳನಗಳು ನಡೀತಾ ಇರುತ್ತೆ. ಇದು 29ನೇ ಕಾಪ್ ಸಮ್ಮೇಳನ ಬಾಕುವಿನಲ್ಲಿ ನಡೀತು. ಇನ್ನು ದೇಶದ ಮೊದಲ 24/7 ಆನ್ಲೈನ್ ಕೋರ್ಟ್ ಕೇರಳದ ಕೊಲ್ಲಂನಲ್ಲಿ ಪ್ರಾರಂಭ ಆಗಿದ್ದಂತೆ. ಸಾಕಷ್ಟು ಕೇಸ್ಗಳು, ಸೊ ಕೋರ್ಟ್ಗೆ ಬಿಡುವಿಲ್ಲ, ಅಷ್ಟು ಕೇಸ್ಗಳಿದೆ. 24/7 ಕೋರ್ಟ್ ನಮ್ಮ ಕೇರಳದ ಕೊಲ್ಲಂನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇನ್ನು ಭಾರತದ ಮೊದಲ ಸಂವಿಧಾನ ಮ್ಯೂಸಿಯಂ ಹರಿಯಾಣದ ಸೋನಿಪತ್ತಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಕೆಲವು ವಿಷಯಗಳು ಅಲ್ಲಿ ಸಿಗತ್ತೆ ನಿಮ್ಗೆ ಹರಿಯಾಣದ ಸೋನಿಪತ್ನಲ್ಲಿ. ಸಂವಿಧಾನದ ಮೊದಲ ಮ್ಯೂಸಿಯಂ ವೆರಿ ಇಂಪಾರ್ಟೆಂಟ್. ಇನ್ನು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಮ್ಮ ಗುರು ಚನ್ನಬಸಪ್ಪ ಅವರು ಆಯ್ಕೆಯಾಗಿದ್ದಾರೆ. ಸೊ ನೋಡಿರ್ತೀರ ನ್ಯೂಸ್ ಪೇಪರಲ್ಲೆಲ್ಲ. ಇನ್ನು ದೇಶದ 56ನೇ ಹುಲಿ ಸಂರಕ್ಷಿತ ತಾಣವಾಗಿ ಛತ್ತೀಸ್ಗಢದ ಗುರು ಘಾಸಿದಾಸ್ ಟಮೋರ್ ಪಿಂಗ್ಲಾ. ಸೊ ಹೆಸರು ಡಿಫ್ರೆಂಟ್ ಆಗಿದೆ. ಸೊ ಇದು ದೇಶದ 56ನೇ ಹುಲಿ ಸಂರಕ್ಷಿತ ತಾಣ. ಇನ್ನು ನಮ್ಮ ಪ್ರಧಾನಿ ಮೋದಿ ಅವರಿಗೆ 3 ಅತ್ಯುನ್ನತ ಪ್ರಶಸ್ತಿಗಳು ಇತ್ತೀಚೆಗೆ ಬಂದಿದೆ. ಸೊ ನೈಜೀರಿಯಾದ ಎರಡನೇ ಅತ್ಯುನ್ನತ ಪ್ರಶಸ್ತಿ ಯಾವುದು? The Grand Commander of the Order of the Niger ಪ್ರಶಸ್ತಿ, ಗಯಾನಾದ the order of excellence ಪ್ರಶಸ್ತಿ, ಇನ್ನು ಬಾರ್ಬೋಡಾಸಾದ Order of Freedom of Barbados. ಈ ಪ್ರಶಸ್ತಿಗಳು ನಮ್ಮ ಪ್ರಧಾನಿಯವರಿಗೆ ಕೊಟ್ಟಿದ್ದಾರೆ. ಸೊ ಕೇಳ್ಬೋದು ಯಾವ ದೇಶದ ಪ್ರಶಸ್ತಿಗಳು ಇತ್ತೀಚೆಗೆ ಬಂತು ಅಂತ ಅಂದ್ಬಿಟ್ಟು Current Affairs ನೆನಪಲ್ಲಿಟ್ಕೊಳ್ಳಿ. ಇನ್ನ ಭಾರತ ದೇಶದ ಮೊದಲ ಸ್ವದೇಶಿ ಅಂದ್ರೆ ನಾವೇ ಮಾಡಿರೋಂಥ ಜೀವ ನಿರೋಧಕ ಔಷಧಿ ನಫಿತ್ರೋಮೈಸಿನ್. ಸೊ ಕೇಳಬಹುದು. ಪೆನ್ಸಿಲಿನ್ ಎಲ್ಲ ಕೇಳಿದಿರಲ್ವಾ, ಸೈನ್ಸ್ ಓದಿದ್ರೆ ಗೊತ್ತಿರುತ್ತೆ, ಬೇಸಿಕ್ಸ್ ಅದು. ಸೊ ಅದಕ್ಕೆ ಅದೇ ತರ ನಮ್ಮಲ್ಲಿ ಸ್ವದೇಶಿ ಜೀವ ನಿರೋಧಕ ಔಷಧಿ ನಫಿತ್ರೋಮೈಸಿನ್ ವೆರಿ ಇಂಪಾರ್ಟೆಂಟ್. ಇನ್ನ ಕಾಳಿಂಗದ ಹೊಸ ಪ್ರಭೇದ ಒಂದು ಕಾಳಿಂಗ ಸಿಕ್ಕಿದೆಯಂತೆ, ಅದಕ್ಕೆ ಓಫಿಯೋಫೇಗಸ್ ಕಾಳಿಂಗ ಅಂತ ಹೆಸರಿಟ್ಟಿದಾರಂತೆ. ಸೊ ಅಷ್ಟೊಂದೇನು ತುಂಬಾ ಇಂಪಾರ್ಟೆಂಟ್, ಜಸ್ಟ್ ನೋಡ್ಕೊಂಡೋಗಿ. ಇನ್ನು ವಿಜಯಪುರದ ಮಮದಾಪುರ ಅರಣ್ಯವನವನ್ನ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಜೀವ ವೈವಿಧ್ಯತೆಯ ಪಾರಂಪರಿಕ ತಾಣ ಅಂತ ಹೆಸರು ರೀನೇಮ್ ಮಾಡಿದಾರಂತೆ. ಸೊ ಮಮದಾಪುರ ಅರಣ್ಯವನ್ನ ಸಿದ್ದೇಶ್ವರ ಸ್ವಾಮಿ ಜೈವ ವೈವಿಧ್ಯತೆ ಪಾರಂಪರಿಕ ತಾಣ ಅಂತ.
ಇನ್ನು ಮಿಸ್ ಅರ್ತ್ 2024ರ ವಿಜೇತೆ ಆಸ್ಟ್ರೇಲಿಯಾದ ಜೆಸಿಕಾ ಲಾನೆ. ಸೊ ಕೇಳಬಹುದು. ಇನ್ನು ಡೆನ್ಮಾರ್ಕ್ನ ವಿಕ್ಟೋರಿಯಾ ಕ್ಸೇರ್ ತೆಲ್ವಿಂಗ್ಗೆ ಮಿಸ್ ಯೂನಿವರ್ಸ್ ಕಿರೀಟ ಸಿಕ್ಕಿದೆ. ಸೊ ಕೇಳಬಹುದು. ಇನ್ನು ಇನ್ಫೋಸಿಸ್ ಪ್ರಶಸ್ತಿ 2024, ಇದು ಒಂದು ಆರು ಜನ ಕೊಟ್ಟಿದ್ದಾರೆ. ಸೊ ಮೈನ್ ಆಗಿ ಇನ್ ಕೇಸ್ ಕೇಳಬಹುದಾದಂಥ ಪ್ರಶ್ನೆ ಅಂದರೆ, ಅರ್ಥಶಾಸ್ತ್ರ, ಎಕನಾಮಿಕ್ಸ್ ಅಲ್ಲಿ ನಮ್ಮ ಕನ್ನಡಿಗ ಅರುಣ್ ಚಂದ್ರಶೇಖರ್ ಅವರಿಗೆ ಇನ್ಫೋಸಿಸ್ ಫೌಂಡೇಶನ್ ಪ್ರಶಸ್ತಿ ಸಿಕ್ಕಿದೆ. Very important. ಇನ್ನು ಎಂಜಿನಿಯರಿಂಗ್ ಅಲ್ಲಿ ಶ್ಯಾಮ್ ಗೊಲ್ಲಕೋಟ, ಮಾನವಿಕ ಮತ್ತು ಸಮಾಜ ವಿಜ್ಞಾನದಲ್ಲಿ ಮಹಮ್ಮದ್ ಕುರಿಯಾ, ಜೀವ ವಿಜ್ಞಾನದಲ್ಲಿ ಸಿದ್ದೇಶ್ ಕಾಮತ್, ಗಣಿತದಲ್ಲಿ ನೀನಾ ಗುಪ್ತಾ, ಭೌತ ವಿಜ್ಞಾನದಲ್ಲಿ ವೇದಿಕಾ ಖೇಮಾನಿ ಅವರಿಗೆ ಸಿಕ್ಕಿದಂತೆ. ಸೊ ಜಸ್ಟ್ ಒಂದ್ಸರಿ ಕಣ್ಣಾಡಿಸ್ಕೊಳ್ಳಿ, ಯಾಕಂದ್ರೆ ಪೇಪರ್ ಯಾವ್ಯಾವ ಲೆವೆಲಿಗೆ ಬರುತ್ತೆ, ಯಾಕಂದ್ರೆ ನಮ್ಮ ಸ್ಟೇಟ್ದು, ನಮ್ಮ ದೇಶದ್ದು ಇಂಪಾರ್ಟೆನ್ಸ್ ಅಂತ ನಾವು ನೋಡ್ಕೊಂಡು ಹೋಗ್ತೀವಿ ಒಂದೊಂದ್ಸರಿ. ಸೊ ಬೇಕು ನಿಮ್ಮನ್ನ ಹಳ್ಳಕ್ಕೆ ಬೀಳಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲೋ ನೆನಪಲ್ಲಿ ಇಲ್ದಿರೋದೆಲ್ಲ ಕೇಳ್ಬಿಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಕಣ್ಣಾಡಿಸ್ಕೊಂಡಿರಿ ಒಂದ್ಸರಿ. ಹೆಸರುಗಳನ್ನ ಓದಿದ್ರೆ ನಿಮ್ಗೆ ಎಕ್ಸಾಮಲ್ಲಿ ಅಟ್ಲೀಸ್ಟ್ ಆಪ್ಷನ್ಸ್ ಎಲಿಮಿನೇಟ್ ಮಾಡಕ್ ಬೇಕಾಗತ್ತೆ. ಇನ್ನು ವೃತ್ತಿ ಬದುಕಿಗೆ ನಿವೃತ್ತಿ ಘೋಷಿಸಿದ ಸ್ಪೇನ್ನ Rafael Nadal. So just retired ಆಗಿದ್ದಾರೆ, ತಿಳ್ಕೊಳ್ಳಿ ಅಷ್ಟೇ. ಇನ್ನು ಎಕ್ಸಾಮಲ್ಲಿ ಮೋಸ್ಟ್ ಪ್ರಾಬ್ಲಿ ಬರಲ್ಲ ಈ ಥರದವೆಲ್ಲ, ರಿಟೈರ್ಡ್ ಆಗಿದ್ಯಾರು ಅದು ಇದು ಅಂತೆಲ್ಲ. ಒಂದು ಪಾಯಿಂಟ್, ಫೇಮಸ್ ಪರ್ಸನಾಲಿಟೀಸ್ನ ತಿಳ್ಕೊಬೇಕಾಗತ್ತೆ ಒಂದೊಂದ್ಸರಿ. ವಿಶ್ವ ಬಿಲಿಯರ್ಡ್ಸ್ ಕಿರೀಟ ಪಂಕಜ್ ಅಡ್ವಾಣಿ. ವಿಶ್ವ ಬಿಲಿಯರ್ಡ್ಸ್ ಅಂತ ಬಂದ ತಕ್ಷಣ ನಮ್ಮ ಪಂಕಜ್ ಅಡ್ವಾಣಿನೇ ಯಾವಾಗಲೂ ಗೆಲ್ತಿರ್ತಾರೆ. ಸೊ 100% ಈ ಸಲಿನೂ ಗೆದ್ದಿದ್ದಾರೆ. ಇನ್ನು ನೀರಜ್ ಚೋಪ್ರಾ ಅವರ ಕೋಚ್ ಆಗಿ ಜಾನ್ ಜೆಲೆಜ್ನಿ ಅವರು ಆಯ್ಕೆಯಾಗಿದ್ದಾರೆ. ಸೊ ನೀರಜ್ ಚೋಪ್ರಾ ಗೊತ್ತಲ್ಲ, ಜಾವ್ಲಿನ್. ಮತ್ತೆ ಆಮೇಲೆ ಯಾರು ಸರ್ ಅವರು ಅಂತ ಕೇಳಬೇಡಿ ಆಮೇಲೆ. ಒಳ ಮೀಸಲಾತಿ ವರದಿ ತಯಾರಿಕೆಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗವನ್ನು ರಚನೆ ಮಾಡಿದ್ದಾರೆ. ಕೇಳೋ ಸಾಧ್ಯತೆ ಇದೆ. ಸೊ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಸೊ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಆಯೋಗನ ರಚನೆ ಮಾಡಿದ್ದಾರೆ. ಇನ್ನು 19ನೇ G20 ರಾಷ್ಟ್ರಗಳ ಮುಖ್ಯಸ್ಥರ ಸಭೆ ಇತ್ತೀಚೆಗೆ ಬ್ರೆಜಿಲ್ನ ರಿಯೋ ಡಿ ಜನೈರೋನಲ್ಲಿ ನಡೀತು. ವೆರಿ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಇನ್ನು ಅಂತಾರಾಷ್ಟ್ರೀಯ ಸಹಕಾರಿ ಒಕ್ಕೂಟದ ಜಾಗತಿಕ ಸಹಕಾರ ಸಮ್ಮೇಳನ 2024 ನವದೆಹಲಿಯಲ್ಲಿ ನಡೀತು. ನೂತನ CAG ಆಗಿ, Controller and Auditor General, Sanjay Murthy ಅವರು ಇತ್ತೀಚೆಗೆ ನೇಮಕ ಆಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾನೆ. ಸಿಂಗಾಪುರ ಪಾಸ್ಪೋರ್ಟ್ ಜಗತ್ತಿನ ಅತ್ಯಂತ ಬಲಿಷ್ಠ ಪಾಸ್ಪೋರ್ಟ್ ಅಂತೆ. ಭಾರತದ ಪಾಸ್ಪೋರ್ಟ್ 83ನೇ ಸ್ಥಾನವಂತೆ. ನೋಡ್ಕೊಳ್ಳಿ, ಕೇಳಬಹುದು. ಬಂಗಾಳ ಕೊಲ್ಲಿಯಲ್ಲಿ ಇತ್ತೀಚೆಗೆ ಫೆಂಗಲ್ ಚಂಡಮಾರುತ. ಸೊ ನೋಡಿ ಇರ್ಬೇಕು, ಲಾಸ್ಟ್ ಮಳೆ ಎಲ್ಲ ಸ್ಟಾರ್ಟ್ ಆಗಿತ್ತಲ್ಲ ನವೆಂಬರ್ ಆ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಚಳಿ, ಮಳೆ, ಮೋಡ ಕವಿದ ವಾತಾವರಣ because of Fengal ಚಂಡಮಾರುತ. ಸೊ ಗ್ರಾಹಕರು ದೂರು ದಾಖಲಿಸಕ್ಕೆ ಈ ದಾಖಲೆ ಅಂತ ಪೋರ್ಟಲ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ದೂರುಗಳನ್ನ ಇಲ್ಲಿ ದಾಖಲೆ ಮಾಡಬಹುದು. ಇನ್ನು ICC ಅಧ್ಯಕ್ಷರಾಗಿ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್, ಅದರ ಅಧ್ಯಕ್ಷರಾಗಿ ನಮ್ಮ ಭಾರತೀಯ ಜೈಶಾ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಸ್ಪೆಲ್ಲಿಂಗ್ ಸ್ವಲ್ಪ ಇದೆ, ಮಿಸ್ಟೇಕ್ ಆಗಿದೆ, ಇರಲಿ. ಜೈಶಾ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇನ್ನು ದೀಪಾ ಕರ್ಮಾಕರ್ ಅವ್ರಿಗೆ ಕಾಯಕ ಶ್ರೀ ಪ್ರಶಸ್ತಿ. ಯಾರು ದೀಪಾ ಕರ್ಮಾಕರ್? ಜಿಮ್ನಾಸ್ಟಿಕ್ ಎಲ್ಲ ಗೊತ್ತಲ್ಲ. ಸೊ ಒಲಿಂಪಿಕ್ ಅಲ್ಲಿ ನಮ್ಮ ಕಡೆಯಿಂದ ಪಾರ್ಟಿಸಿಪೇಟ್ ಮಾಡಿ ಫೈನಲ್ ರೇಸಿಗೆ ಬಂದಿದ್ರು, ಬಟ್ ಮೆಡಲ್ ಗೆಲ್ಲಕ್ಕಾಗ್ಲಿಲ್ಲ. ಸೊ ಫೈನಲಿಗೆ ಬಂದಿದ್ರು. ಇರ್ಲಿ. ಅಸ್ಸಾಂನ ಕರೀಂಗಂಜ್ ಜಿಲ್ಲೆಯನ್ನ ಶ್ರೀಭೂಮಿ ಜಿಲ್ಲೆ ಅಂತ ಮರುನಾಮಕರಣ ಮಾಡಿದಾರಂತೆ, ಕೇಳಬಹುದು. ಇಂಟರ್ಪೋಲ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಬ್ರೆಜಿಲ್ನ ವಾಲ್ಡೇಸಿ ಉರ್ಕಿಜಾ ನೇಮಕ ಆಗಿದ್ದಾರೆ. Very important. ಏನ್ ಸರಿ ಹೆಸರುಗಳು ಹೆಂಗ್ ಸರ್ ನೆನ್ಪಿಟ್ಕೊಂಡು ಹೋಗೋದು? ಏನು ಮಾಡೋಕ್ಕಾಗಲ್ಲ, ಪಾಸ್ ಆಗ್ಬೇಕು ಅಂದ್ರೆ ನೆನ್ಪಿಟ್ಕೊಳ್ಳಬೇಕಿದು. ಸೊ ತಪಸ್ಸು ಮಾಡಿ ಸಕ್ಸಸ್ ಆಗಬೇಕು. ಭಾರತೀಯ ತೈಲ ನಿಗಮ ನೂತನ ಅಧ್ಯಕ್ಷರಾಗಿ ಅರವಿಂದ ಸಾಹ್ನಿ, IOC ಭಾರತೀಯ ತೈಲ ನಿಗಮ ಅದರ ಅಧ್ಯಕ್ಷರಾಗಿ ಅರವಿಂದ್ ಸಾಹ್ನಿ ಅವರು. ಇನ್ನು ಮಾಲ್ಡೀವ್ಸ್ಗೆ ಹೈ ಕಮಿಷನರ್ ಆಗಿ ಬಾಲಸುಬ್ರಹ್ಮಣ್ಯಂ ಅವರು ನೇಮಕ ಆಗಿದ್ದಾರೆ. ಇನ್ನು SSC Staff Selection Commission exam ಎಲ್ಲ ಬರೀತಿರಲ್ಲಪ್ಪ, ಅದರ ಅಧ್ಯಕ್ಷರಾಗಿ ಗೋಪಾಲ್ ಕೃಷ್ಣನ್ ಅವರು ನೇಮಕ ಆಗಿದ್ದಾರೆ. ಸೊ ಇವರು ಡಿಜಿಟಲ್ ಅರೆಸ್ಟ್ ಎಂಬ ವಿನೂತನ ಸೈಬರ್ ಕ್ರೈಮ್ ಗೊತ್ತಿದೆ ನಿಮ್ಗದು. ಜಸ್ಟ್ ಇದ್ರ ಬಗ್ಗೆ ಎಸ್ಸೆಗಳೆಲ್ಲ ನನ್ನ ಪ್ರಕಾರ PSI exam ಎಲ್ಲ ಬಂದರೆ 100% ಇದ್ರ ಮೇಲೆ ಎಸ್ಸೆ ಇದ್ದೇ ಇರುತ್ತೆ. ನೆಕ್ಸ್ಟ್ ಎಕ್ಸಾಮಲ್ಲಿ ಏನಾದರೂ PSI ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಪೇಪರ್ ಕೇಳಿದ್ರೆ ನಿಮಗೆ ಪ್ರಬಂಧಕ್ಕೆ ಡಿಜಿಟಲ್ ಅರೆಸ್ಟ್ 100% ಇರುತ್ತೆ. ಪ್ರಿಪೇರ್ ಆಗಿ ಈಗಲಿಂದಲೇ. ಡಿಜಿಟಲ್ ಅರೆಸ್ಟ್ ಅಂದರೆ ಸಡನ್ ಆಗಿ ನನಗೂ ಕೂಡ ಮೊನ್ನೆ ಕಾಲ್ ಬಂದಿತ್ತು. ಮಹಾರಾಷ್ಟ್ರದಲ್ಲಿ ಯಾರೋ ಏನೋ ಒಂದು ಪೊಲೀಸ್ ಸ್ಟೇಷನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಅಲ್ಲಿಗೆ ಬರಬೇಕು ಹಾಗೆ ಹೀಗೆ ಅಂತ. ಸೊ ಬರ್ತಾ ಇರುತ್ತೆ, ಕಾಲ್ಸ್ ಎಲ್ಲ ಬರ್ತಾ ಇರುತ್ತೆ. ಆಮೇಲೆ ಕೆಲ ಯಾವುದೋ ಕೊರಿಯರ್ ಬಂದಿದೆ, ಅದೇನೋ ಪ್ರಾಬ್ಲಮ್ ಆಗಿದೆ, ಏನೋ ಅದು ಒಂಥರ ಸ್ಮಗ್ಲಿಂಗ್ ರಿಲೇಟೆಡ್ ಥರ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ನಂಬರಲ್ಲಿ ಇದಿದೆ ಹಾಗೆ ಹೀಗೆ ಅಂತ ಫೋನ್ ಮಾಡ್ತಾರೆ. ಸೊ ಒಂದೊಂದ್ಸರಿ ನಿಜವಾಗ್ಲೂ ಬಂದ್ರೂ ಅದಕ್ಕೆ ನಿಜ ಬರ್ತದೋ ಸುಳ್ಳು ಬರ್ತೋ ಅನ್ನೋಂಗೆ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಆ ಲೆವೆಲ್ಗೆ ಡಿಜಿಟಲ್ ಒಂದು ಅರೆಸ್ಟ್ ಅಂದರೆ ನಾವೆಲ್ಲ ಒಂಥರ ಮನೇಲೇ ಕೂತ್ಕೊಂಡು ಅರೆಸ್ಟ್ ಆಗ್ಬಿಟ್ಟಿದ್ದೀವಿ. ಕೆಲವರು ಭಯ ಬಿದ್ದು ದುಡ್ಡೆಲ್ಲ ಹಾಕಿದ್ದಾರೆ, ಏನೇನೋ ಆಗಿದೆ, ಅದೆಲ್ಲ ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ಸೊ PSIಗೆ ಸಂಬಂಧಪಟ್ಟಂಥವ್ರು ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಇದಕ್ಕೆ ಸಂಬಂಧಪಟ್ಟಂಗೆ ಎಸ್ಸೆನ. ಇನ್ನು ದೇಶದ ಮೊದಲ ಬುಲೆಟ್ ಟ್ರೈನು, ಅದರ ರೈಲು ಬೋಗಿ ನಿರ್ಮಾಣದ ಗುತ್ತಿಗೆಯನ್ನ ನಮ್ಮ ಬೆಮೆಲ್ ಸಂಸ್ಥೆಯವರು ಪಡ್ಕೊಂಡಿದ್ದಾರೆ. ಇನ್ನು ಮನ್ ಕಿ ಬಾತ್ ಅವರ ಆವೃತ್ತಿ ಇತ್ತೀಚೆಗೆ ಅದರ ನಮ್ಮ ಮೋದಿಯವರು ನೇಚರ್ ಕನ್ಸರ್ವೇಷನ್ ಸಂಸ್ಥೆಯ ಅರ್ಲಿ ಬರ್ಡ್ ಅಭಿಯಾನ, ನಮ್ಮ ಮೈಸೂರಿನ ನೇಚರ್ ಕನ್ಸರ್ವೇಷನ್ ಸಂಸ್ಥೆ ಅವರದ ಅರ್ಲಿ ಬರ್ಡ್ ಪಕ್ಷಿಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥದ್ದು ಚಿಕ್ಕ ವಯಸ್ಸಲ್ಲೇ, ಅದು ಅಭಿಯಾನದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಖಾಸಗಿ ವಿಶ್ವವಿದ್ಯಾಲಯಗಳಲ್ಲಿ ಚಂಡೀಗಢ ವಿಶ್ವವಿದ್ಯಾಲಯಕ್ಕೆ ಮೊದಲ ಸ್ಥಾನ ಬಂದಿದೆಯಂತೆ. ಲಡಾಖ್ನ ಹಾನ್ಲೆಯಲ್ಲಿ ದೇಶೀಯ ದೂರದರ್ಶಕ ಸ್ಟಾರ್ಟ್ ಮಾಡಿದಾರಂತೆ. ಲಡಾಖ್ನ ಹಾನ್ಲೆ ವೆರಿ ಇಂಪಾರ್ಟೆಂಟ್. ಆಸ್ಟ್ರೇಲಿಯಾದಲ್ಲಿ ಸಾಮಾಜಿಕ ಜಾಲತಾಣ ಬಳಕೆಗೆ 16 ವರ್ಷ ವಯೋಮಿತಿ ನಿಗದಿ, ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾನೆ 100%. ಸೊ ಇದೆಲ್ಲ ನಮ್ಮ ದೇಶಗಳಲ್ಲೂ ಕೂಡ ಈ ರೀತಿ ಕಾನೂನುಗಳು ಬೇಕು. ಸೊ ನೋಡಿದ್ರಲ್ಲ, ಮಕ್ಕಳುಗಳೆಲ್ಲ ಈಗ ಮೊಬೈಲ್ ಕೊಟ್ಟರೆ ಮಾತ್ರ ಊಟ ಮಾಡೋದು, ಇಲ್ಲ ಅಂದರೆ ತೆಗೆದು ಮಗದ ಮೇಲೆ ಎಸಿತಿರ್ತಾರೆ ಊಟನ. ಸೊ ಮೊಬೈಲ್ ಅಷ್ಟು ಅಡಿಕ್ಷನ್. ಇವನ್ ನಾವು ಕೂಡ ಎಲ್ಲ ಟೆಕ್ನಾಲಜಿ ಅದು ಇದು ಅಡಿಕ್ಷನ್ ಆಗಿ ಎಲ್ಲ ನೆಮ್ಮದಿಗಳು. ಸೊ ನಂತರನೇ ನೀವು ಇರ್ತೀರಾ. ಸೊ ಎಲ್ಲರೂ ಒಂದೇ ತಟ್ಟೆಯಲ್ಲಿದ್ದೀವಿ ಅಲ್ವಾ? ಸೊ ಈ ಥರ ಒಂದು ಸ್ಟ್ರಿಕ್ಟ್ ಪಾಲಿಸಿಗಳು ಬೇಕು. ಆಸ್ಟ್ರೇಲಿಯಾದಲ್ಲಿ 16 ವರ್ಷದ ಕೆಳಗಿನವ್ರಿಗೆ ಸೋಷಿಯಲ್ ಮೀಡಿಯಾ ಬ್ಯಾನ್. ಸೊ ನಮ್ಮ ದೇಶದಲ್ಲೂ ಕೂಡ ಬರಲಿ ಅಂತ ಕೇಳ್ಕೊತೀನಿ.
ನಮ್ಮ ಮೆಟ್ರೋಗೆ ರಾಷ್ಟ್ರೀಯ ಮಟ್ಟದ ಗ್ರೀನ್ ಚಾಂಪಿಯನ್ ಪ್ರಶಸ್ತಿ ಸಿಕ್ಕಿದೆಯಂತೆ. ಇನ್ನು KSRTCಗೆ ರಾಷ್ಟ್ರೀಯ ಕಾರ್ಪೊರೇಟ್ ನಾಯಕತ್ವ ಚಾಣಕ್ಯ ಪ್ರಶಸ್ತಿ ಸಿಕ್ಕಿದೆಯಂತೆ. ಸೊ ಜಸ್ಟ್ ಬೇಸಿಕ್ ಆಗಿ ಒಂದ್ಸರಿ ನೋಡ್ಕೊಳ್ಳಿ. ಅಂಡ್ ಧರ್ಮಸ್ಥಳದ ಮಂಜುಷ್ಯ ವಸ್ತು ಸಂಗ್ರಹಾಲಯಕ್ಕೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಇಂದ ವಿಶೇಷ ಮಾನ್ಯತೆ ಸಿಕ್ಕಿದೆಯಂತೆ. ಸೊ ಅಲ್ಲಿ ಒಬ್ಬರೇ ವ್ಯಕ್ತಿ ಸಾಕಷ್ಟು ಒಂದು ವಸ್ತುಗಳನ್ನ ಅಲ್ಲಿ ಸಂಗ್ರಹಾಲಯದಲ್ಲಿ ಕಲೆಕ್ಟ್ ಮಾಡಿ ಪ್ರಯತ್ನ ಪಟ್ಟಿರೋದಕ್ಕೆ ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಇಂದ ವಿಶೇಷ ಮಾನ್ಯತೆ ಸಿಕ್ಕಿದೆ. ಅಂಡ್ ಸೋಲೋಮನ್ ದ್ವೀಪದಲ್ಲಿ ವಿಶ್ವದ ಅತಿ ದೊಡ್ಡ ಹವಳದ ಅನ್ವೇಷಣೆ ಇತ್ತೀಚೆಗೆ ಮಾಡಿದಾರಂತೆ. ಸೊ ಸೋಲೋಮನ್ ದ್ವೀಪ ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ನೆನಪಲ್ಲಿಟ್ಕೊಳ್ಳಿ. ಸೊ ಇಷ್ಟು ಕೂಡ ಡಿಸೆಂಬರ್ ತಿಂಗಳ Spardha Vijetha magazine short notes. So ಈ ಕೆಲವರು ತುಂಬ ಜನ ಮೆಸೇಜ್ ಮಾಡ್ತಿರ್ತಾರೆ, ಸರ್ ಇದು PDF ಎಲ್ಲಿ ಸಿಗುತ್ತೆ ಸರ್ ಇದು, ಮತ್ತು ಹಳೇದೆಲ್ಲ PDFಗಳು, ಲಾಸ್ಟ್ ಒಂದು ವರ್ಷದ PDFಗಳೆಲ್ಲ ಎಲ್ಲಿ ಸಿಗುತ್ತೆ ಅಂದರೆ ಪ್ಲೇಸ್ಟೋರಿಂದ ಹೋಗ್ಬಿಟ್ಟು ಸ್ಪರ್ಧಾ ಚಿಗುರು ಅಂತ ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಮ್ಮ ಮೆಟೀರಿಯಲ್, Current Affairs PDFs ಮತ್ತು ಬೇರೆ ನೋಟ್ಸ್ ಎಲ್ಲ ನಿಮ್ಗೆ ಅಲ್ಲೇ ಸಿಗುತ್ತೆ, ಆಯಿತಾ? ಆ್ಯಂಡ್ ಕೆಲವರು ಸರ್ ಲಿಂಕ್ ಸಿಗ್ತಾ ಇಲ್ಲ ಅಂತಂದರೆ, ಸೊ ವಾಟ್ಸಪ್ಪಲ್ಲಿ ನಿಮ್ಮ ವಾಟ್ಸಪ್ ನಂಬರ್ ಇದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಕಳಿಸಿ, ಇಮಿಡಿಯೇಟಾಗಿ ಲಿಂಕ್ ಬರುತ್ತೆ. ನೀವು ಕಳಿಸಿದ ಒಂದು ಸೆಕೆಂಡಿಗೆ ಲಿಂಕ್ ಬರುತ್ತೆ. ಸೊ ಅಲ್ಲಿಂದನೂ ಕೂಡ, ಆಮೇಲೆ ಆ ಲಿಂಕಲ್ಲೂ ಕೂಡ PDF ಅಲ್ಲಿ ಹಾಕಿರ್ತೀವಿ, PDF notes ಎಲ್ಲ ಸಿಗುತ್ತೆ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ. ಆ್ಯಸ್ ಯೂಶುವಲ್ ಚೆನ್ನಾಗಿ ಓದಿ. ಲೈಫು ಹೆಂಗಿದೆ ಏನು ಎತ್ತ, ಫ್ಯೂಚರ್ ತುಂಬ ತಲೆ ಕೆಡಿಸ್ಕೋಬೇಡಿ. ಏನಾದರೂ ಓದಲಿಲ್ಲ ಮಾಡಲಿಲ್ಲ ಹಾಗೆ ಹೀಗೆ ಅಂತಂದರೆ ಲೈಫು ಏನೇನೋ ಯಾವುದಾದ್ರು ರೂಟ್ ಕೊಟ್ಟೋಗುತ್ತೆ. ಸೊ ದಯಮಾಡಿ ನಿಮ್ಮನ್ನು ನಂಬ್ಕೊಂಡಿರೋರ್ಗೋಸ್ಕರ, ನಾನು ಯಾವಾಗಲೂ ಹೇಳಲ್ಲ ನಿಮಗೋಸ್ಕರ ಓದಿ ಅಂತ ಹೇಳಲ್ಲ, ನಿಮ್ಮನ್ನು ನಂಬ್ಕೊಂಡು ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಸೊ ಅವ್ರಿಗೋಸ್ಕರ ದಯಮಾಡಿ ವರ್ಕ್ ಮಾಡಿ, ಸಕ್ಸಸ್ ಆಗಿ. ಸೊ ನಾನು ಕೂಡ ನಿಮ್ಮ ಜೊತೆ ಕಾಫಿ ಟೀ ಪಾರ್ಟಿಯಲ್ಲಿ ಭಾಗಿಯಾಗ್ತೀನಿ ಸಕ್ಸಸ್ ಆದಮೇಲೆ. ಸೊ ಬಿಫೋರ್ ಸಕ್ಸಸ್ ನಿಮ್ಮ ಜೊತೆ ಕೂಡ ನಾನು ಬರಲ್ಲ. ಸೊ ಸಕ್ಸಸ್ ಆದರೆ, ಅಂದರೆ ಸಕ್ಸಸ್ ಇದ್ದಾಗ ಒಂದು ಖುಷಿ ಇರುತ್ತೆ ಅಂತ, ಅದಕ್ಕೋಸ್ಕರ. ಸಕ್ಸಸ್ ಇಲ್ಲ ಅಂದರೆ ಬರಲ್ವಾ ಸರ್ ಅಂತ ಕೇಳಬೇಡಿ. ಸಕ್ಸಸ್ ಇದ್ದಾಗ ಒಂದು ಮನೇಲಂತೂ ವಾತಾವರಣನೇ ಬೇರೆ ಇರುತ್ತೆ. ನನ್ನ ಮಗ ಅಥವಾ ಮಗಳು ಒಳ್ಳೆ ಪೊಸಿಷನಾಗಿ ಪಾಸ್ ಆಗಿದ್ದಾರೆ ಅದು ಇದು ಅಂದಾಗ ನಿಮ್ಮ ಮನೆಗೆ ಬಂದು ಊಟ ಮಾಡೋದು, ಕಾಫಿ ಕುಡಿಯೋದು ಅಂತ ಭಾಳ ಜೋಶ್ ಅನಿಸುತ್ತೆ. ಸೊ ಯಾವಾಗಲೂ ನಿಮಗೆ ಒಳ್ಳೆ ಸಕ್ಸಸ್ಸನ್ನೇ ಬಯಸ್ತೀನಿ. ಸೊ ಚೆನ್ನಾಗಿ ಓದಿ. Thank you very much. ಸಿಗೋಣ. Take care. Bye.